ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೀವಿ ನೋಡ್ರಿ. ಮಧ್ಯಾಹ್ನ ಆಗ್ಯದ್ರಿ ಟೈಮ. ಇವತ್ತ ಮಷಿನ್ ಪೂಜೆ ಮಾಡಿ ಒಂದ ಡ್ರೆಸ್ ಹೊಲಿಯೋದ ರೀ ನಮ್ಮ ಸಮೃದ್ಧಿಗೆ, ಅದೆಲ್ಲ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ.
ಒಯ್ದು ನಮ್ಮ ಪಪ್ಪ ಒಯ್ದು ಖಾಲಿ ಒಯ್ದು ನೋಡಿ, ಖಾಲಿ ಗಾಡಿ ಮೇಲೆ ಗಾಡಿ ಒಯ್ದ್ರು.
ಈಗ ಹಾಗೆ ಹೊಂಟ್ರು. ಈಗ ಮಷಿನ್ ಪೂಜೆ ಮಾಡ್ಬೇಕ್ರಿ. ನಮ್ಮ ಸಮೃದ್ಧಿ ಅವ್ರ ಪಪ್ಪನ ಜೊತೆ ಹೋಗ್ಬೇಕಲ್ಲ ತಡ್ರಿ, ಅವ್ರು ಹೊಲಕ್ಕೆ ನಡೆದಾರ. ಡೀಸೆಲ್ ತೊಗೊಂಬಂದ್ಮೇಲೆ ಹೋಗತ್ತಿಗಂತ ಬಾ, ನೀ ಪೂಜೆ ಮಾಡಕತ್ ಬಾ ಅಮ್ಮ. ಕುಕಮ್ಮ ನಾನು ಚಂದ ಹೆಂಗಸರ ಆಕಿ ಕೆಡಿಸ್ಕೊಂಡ ಓಟು ಹಣಿ ತುಂಬ ಬಡ್ಕೊಂಡ್ಬಿಟ್ಟಾಳ ನೋಡ್ರಿ. ನಮ್ಮ ಸಮೃದ್ಧಿ ಹೆಂಗ್ ಬಡ್ಕೊಂಡಾಳ ಅಂತ ನೋಡ್ರಿ ಹಣಿ ತುಂಬ. ನೋಡಮ್ ನೀನ್ ಅವತಾರ ಮಿಷನ್ ಪೂಜೆ ಮಾಡಂದ್ರ ನೀನೇ ಪೂಜೆ ಮಾಡ್ಕೊಂಡಿದ್ದಲ್ಲ.
ಅಲ್ಲ ಅಲ್ಲ ನೋಡು, ಖಾಲಿ ಇದು ಇದಕ್ಕೆ ಅಂತ ಹ್ಞೂ ಆ ಬೆಕ್ ನೋಡು, ಬೆಕ್ ಬರೋದು
ಇಲ್ಲಿ ನೋಡ್ರಿ, ನೀ ಮಿಷನ್ ಪೂಜೆ ಮಾಡ ಮೊದಲ, ಆಮೇಲೆ ತಿನ್ನಕತ್ತಿ ಕಿಲಡಿಗ. ಮಿಷನ್ ಪೂಜೆ ಮಾಡಿ ನಡಿ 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 ಬಾ. ಈಗ ನೋಡ್ರಿ ಮಿಷನ್ ಪೂಜೆ ಮಾಡೋದರಿ. ಇಲ್ಲಿ ನೋಡ್ರಿ ಹೆಂಗೆ ಹಚ್ಕೊಂಡ್ಬಿಟ್ಟ ಒಟ್ಟು ಮೂತಿ ತುಂಬ.
ಅಲ್ಲಿ ನೋಡೋದು ನಾವು, ಅಲ್ಲ ಕೊಡ್ತೀವಿ ನಾವು.
ಈಗ ಮಷಿನ್ ಪೂಜೆ ಮಾಡ್ಬೇಕ್ರಿ. ಬಾ ಅಮ್ಮ ಪೂಜೆ ಮಾಡಕತ್ ಬಾ.
ಕಲ್ಲಿ ಪೂಜೆ ಅಂತ ಮಾಡು.
ಇಷ್ಟೊಂದ ಚಲೋ ಅದ ಮಷಿನ್ ತಂದೀವ್ರಿ. ಇದಕ್ಕೆ ಕುರ್ಚಿನೇ ಇಲ್ರಿ, ಒಂದ ಒಂದು ತರಸ್ಬೇಕ್ರಿ. ಇದಂತ್ರ ಒಡ್ದಿದ್ದದ್ರಿ ಇದೆಲ್ಲ ಒಂದು ಕೆಬ್ಬಣದ. ಇದಕ್ಕೆ ಸದ್ಯಕ್ಕೆ ಇದೇ ಯೂಸ್ ಮಾಡ್ತೀನಿ ರೀ. ಹಾ ಇಲ್ಲೇ ಹಚ್ಚಾಕತ್ ಬಾ ಜಜ್ಜಿಗೆ ಬಾ. ಈಗ ನೋಡ್ರಿ ನಮ್ಮ ಸಮೃದ್ಧಿ ಮಾಡ್ಕತ್ತಾಳ್ರಿ ಪೂಜೆ. ನಿಂದ್ರ ಅಮ್ಮ ನೀರಿಲ್ಲ ಒಂದ್ ಸ್ವಲ್ಪ ತೊಳಿಬೇಕು.
ಇದ್ರಂತ ನಳನೆ ಆಗ್ತದೆ.
ಬಂಗಾರಿ ಸಮೃದ್ಧಿ ಹಂಗ ಮಾಡ್ರಿ ಹೆಂಗ್ ಪೂಜೆ?
ಆಕಿ ಮಗ್ಳು ಮಾಡತ್ತಾನ
ಆ ಅಮ್ಮ ಏ ಹುಚ್ಚಿ ಹಂಗೆ ಪೂಜೆ ಮಾಡೋದು. ನಮ್ಮ ಮಗಳು ಮಾಡ್ಲಿಕತ್ತಾಳ ನೋಡ್ರಿ ಪೂಜಾ ಅಂತ. ಇವತ್ತು ಯಾವ ದಿನ? ಗುರುವಾರ.
ಎಂತ ಬಿಸ್ತಾರ
ಯಾಕಡೆ ಪೂಜೆ ಮಾಡ್ಬೇಕೇನೋ ಅವ್ರ ಪಪ್ಪ
ದೇವ್ರನ್ ಮಾರಿ ಮಿಷನ್ ಇದ್ದಂಗೆ ಮಾಡ್ತಾರೆ.
ಹ್ಮ್
ಮಿಷನ್ ಒಂದು ಈಗ ಬರ.
ಸೂರ್ಯ ಮತ್ತೆ ಮಾರಿ ಮಿಷಿನ್.
ಹ್ಞೂ
ಇಲ್ಲಿ ಬಾ, ಈಗ ಹಚ್ಚ ಬಾ ಮಿಷಿನ್ ಹಚ್ಚ ಬಾ ಇಲ್ಲಿ.
ಅಲ್ಲಿ ಹಚ್ಚ,
ಮಿಷನ್ ಕಾ ಮಷಿನ್ ಹಚ್ಚ ಬಾ. ಹಚ್ ಕಡೆ ಎದ್ರ ಹಚ್ಬೇಕಾಗ್ತದೆ ಇವತ್ತಿ. ಮಷಿನ್ ಪೂಜೆ ಮಾಡ್ಬೇಕು ಅಮ್ಮು.
ಅಲ್ಲಿ ಅಲ್ಲಿ ಇಡ್ಬೇಕು, ಅಲ್ಲಿ ಜೇಜಿಗೆ ಜೇಜಿಗೆ ಇಡ್ಬೇಕು, ಜೇಜಿ ಅಲ್ಲಿ ಜೇಜಿ ಇಡ್ಬೇಕು, ಜೇಜಿ ಅಲ್ಲಿ ಜೇಜಿ ಅದ, ಜೇಜಿ ಇಡ್ಬೇಕು, ಜೇಜಿ ಜೇಜಿ ಇಡ್ಬೇಕು, ಜೇಜಿ ಸರ್ ಮಾಡ್ಬೇಕು ಹಿಂಗೆ ಜೇಜಿ.
ಇಲ್ಲಿ ಜಜ್ಜಿಗಿ
ಹ್ಞೂ ಹತ್ತು ನೀನು ತೂಕ ಹಚ್ಚ ಜೇಜಿಗೆ ಹಚ್ಚ. ಯವ್ವ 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 ಹೇಳ್ತಾಳೆ ತಾಯಿ.
ನಿಂದ್ರೆ ಯವ್ವ ಯವ್ವ ಕುಕಮೆ ಪುರ್ತ ಮಷಿನ್ ತುಂಬ ಹಾಕ್ಲತ್ತ ಹೋಗಿ.
ಬಂಡ್ರ ತತ್ತೋ ಬಂಡ್ರ. ಅಲ್ಲಿ ನೋಡಿ ಜೇಜಿ ಪೂಜೆ, ಅಲ್ಲಿ ಜೇಜಿಗೆ ಜೇಜಿಗೆ ಪೂಜೆ ಮಾಡು.
ಹ್ಞೂ ಚಮಾಡು ಚಮಾಡು ಬಿಡ್ಕೋತ ಹೋಗಿ ಜೇಜಿನ ಬಿಡ್ಕಂಬ ಜೇಜಿಗೆ ಹೋಗಿ ಜೇಜಿಗೆ ಜೇಜಿಗೆ ಜೇಜಿಗೆ
ಸೇಮು ಇದು ತೂಕನ ಚಲೋ
ಆ ಯಪ್ಪ ನಿಂದ್ರ ಆಯ್ತು.
ಒಟ್ಟು ತೂಕ ಮೇಟ್ ಚಲೋ ಆಕಿ ತೂಕ ಮಕ್ಕಳು ಚಲೋ ಕಾಲ.
ಆ
ಹ್ಮ್
ಹೂವು ಇಡು, ಅಲ್ಲಿ ಜೇಜಿಗೆ ಇಡು, ಜೇಜಿಗೆ ಇಡು.
ಹೂವ ಇಡಮ್
ಎಲ್ಲಿ ಏ ಒಯ್ದು
ಏಮೋ
ಎಷ್ಟು ಒಂದು ಹನ್ನೆರಡು ಹನ್ನೆರಡು ಒಂಬತ್ತು ಅಕ್ಕಿ ಹೆಂಗಾತು
ಬಾರೆ ಬಾರೆ ಬನ್ನಿ. ಊದಿನ ಕಡ್ಡಿ ತಂಬ
ಆ ಬಕೆಟ್ದಾಗ ಒಂದು.
ತಮ್ ಅಮ್ಮು ಬೇಡ ತಂಬ ಹಿಂಗಿಡಮ್ಮು. ಹ್ಮ್ ಈಗ ನೋಡ್ರಿ ಪೂಜೆ ಮಾಡೋದೆಲ್ಲ ಐತ್ರಿ. ಈಗ ಸ್ವೀಟ ಇಡಮ್ರಿ ಪೂಜಾಕ. ಸ್ವೀಟ್ ತಗೊಂಬಂದಾರ ಯಜಮಾನ್ರು, ಸೋನ್ ಪೇಡ. ಸಮೃದ್ಧಿ ಬಾರೆ, ಜಿಜಿ ಮಾಡುವ ಬಾ
ಹ್ಞೂ ಹಿಂಗೆ ಬಾ, ಹೋಗು ಹಿಂಗೆ ಮಾಡು. ಹಾಂ ಹಿಂಗೆ ಮಾಡು, ಹೋಗು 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 ಹೋಗು.
ಬಾ ಜಲ್ದಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಹ್ಞೂ ಮಾಡು ಅಲ್ಲಿ ಹೋಗು.
ಜೇಜಿ ಪೂಜೆ ಮಾಡುವ. ಕೈ ತೆಗಿ, ಕೈ ಎತ್ತಂಗ ಹೋಗಿ ಕಡೆ ಮಾಡಿ. ಇದು ಹಿಡ್ಕೋ, ಜೇಜಿ ಮಾಡು, ಜೇಜಿ ಮಾಡು.
ಹ್ಞೂ ಮಾ ಮಾಡ್ತಾರೆ
ಹ್ಮ್ ನೋಡ್ರಿ ನಮ್ಮ ಮನೆಯೊಳಗ ನಾವು ಮಾಡಿರುವಂತ ಸಿಂಪಲ್ ಆಗಿರುವಂತ ಮಷಿನ್ ಪೂಜೆ ಮುಗಿಸ್ದೇವ್ರಿ.
ಅಲ್ಲೇ. ಮೇಲೆ
ಒಂದ್ ಡ್ರೆಸ್ ಅಲ್ಲಿ ತಿನ್ರಿ ನಾನು. ಅಮ್ಮು ಸರಿ ನೀರು ಕಾದಿ ಕಾದಿ ತುಂಬ ಚಾಪೀಸ್ ತಾದು ಚಾಪೀಸ್ ಚಾಪೀಸ್ ತಾವ ತಂಬ ಚಾಪೀಸ್ ಅದು ಚಾಪೀಸ್ ತೊಂಬ.
ಎಲ್ಲಿಟ್ಟು ಒಕಟ ಏನು?
ಹ್ಮ್
ತಳಕಿನ ತಟ್ಟಿಗೆ ಇಡು, ತಟ್ಟಿಗೆ ಇಡು.
ಹ್ಮ್ ಹ್ಮ್ ಅದ್ರದ್ದು ಅಳತಿ ತುಲೆ ಎಷ್ಟು
ಅದು ತಗೋ ಸುಮ್ಮನೆ ಬರ್ಲಿ ಅದನ್ನು.
ಇದು ಗಗ್ರಿ ಇದ್ರ ಅಡಲ್ ಅಡಲ್ನಾಗ ಇಟ್ಟಿಡ ಇದು ತಳಗಿನ
ಹ್ಞೂ ಮಕ್ಕಳ ಆಡಲತ್ತ ನೋಡಿ.
ಇದ್ರಕ ಹಾತಿಡ್ಲಿ ಅನ್ನೋದು.
ಹ್ಞೂ ನೆಲಿ ಭಾಳ ಆಗ್ತೇವೆ.
ಏಯ್ ತೆಗಿಯ ಕಡೆ
ಚಾಪೀಸ್ ಚಾಪೀಸ್ ತಗೊಂಡ್ರೆ ಹತ್ತಂದ ಆಕಿ ಎಲ್ಲಿ ಒಕಟ ಅನ್ನೋದು.
ಚಾಪೀಸ್ ತಂದಾಳ, ಅದನ್ನು ತಂದಾಳ.
ಚೀಲ ಒಕಟ ಕಡೆ, ಚೀಲ ಒಕಟ.
ಇದ್ರಕ್ಕಿಂತ ಒಂದ್ ಸ್ವಲ್ಪ ಕಮ್ಮಿ ಇಡಮ್.
ಹ್ಞೂ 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 ಸಾಕು ಸಾಕು.
ಸಾಕು
ಯೋ ಯೋ ಇಲ್ಲಿ ಬಾ.
ಬಿಡು.
G G G.
ಉದ್ ಬಿ ಇದ್ರಕ್ಕಿಂತ ಒಂದ್ ಸ್ವಲ್ಪ ಕಮ್ಮಿನೇ ಇಡ್ಬೇಕು
ಹ್ಞೂ ಉದ್ದ ಕಲಿಯ ಹಸಿರು ಮ್ಯಾಲಿನ್ಕಿನ ಮ್ಯಾಲೆ ಇಟ್ರೆ ನೋಡು.
ಇದ್ರ ಮೇಲೆ.
ಹ್ಞೂ ಆಟೆ ನಾ ಚಂದ ಕಾಣ್ತದ ನೋಡು.
ಅಂದ್ರೆ ಇದು ಇದು ಬಿ ಮ್ಯಾಕ್ ಇಡ್ಬೇಕತ್ತು.
ಹ್ಞೂ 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 ತೆಗ್ದ ಇದು ಹಸಿರು ಮ್ಯಾಲೆ ಮ್ಯಾಲೆ ಹಾಕಿದ್ರೆ ಚಂದ ಕಾಣ್ತದೆ ಇದು ಬಿಳಿದು.
ಇದು ಇದು ಟೊಂಕಿನ ತನಕ ಬಂದು ಇದೆ, ಇದು ಟೊಂಕಿನ ತಳಗದ ಇದು. ಕಿಟ್ ಕಿಟ್ ಬರ್ಲಿ ಕಿಟ್ ಇಟ್ರೆ.
ಹ್ಞೂ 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 ಹೋಯ್ ಸರಿ. ಸುಮ್ ಬುದಲು ಬಿಳಿದು ಹಲ್ಸತ್ತದ ಅಲ್ಲಿಗೆ ಇರೋಕ್ ಚಂದ ಕಾಣ್ತದೆ. ಇದು ಮಡಿಯ ಪರಿ ಹೋಗ್ತದ ಚಂದ ಕಾಣ್ತದೆ. ಹ್ಞೂ ಆ ಕಡೆ ಹೋಗ್.
ಏ ಅಂಗಿ ತುಳಿಬೇಡ, ಈ ಕಡೆ ಬಾ. ಇದು ಕಟ್ ಮಾಡ. ನಿಂಗೆ ಅಂಗಿ ಒಲ್ಯಮ್, ಅಂಗಿ ಒಲ್ಯಮ್ ನಿನಗೆ. ನೀ ಕೂದ್ರಿ, ನಿಂಗೆ ಅಂಗಿ ಒಲ್ಯಮ್.
ಅಂಗಿ ಅಂಗಿ
ನೀನ್ ಕೂಡ ನಿಂಗೆ ಅಂಗಿ ಒಲ್ಯಮ್ಮ, ನಿಂಗೆ ಅಂಗಿ ಒಲ್ಯಮ್. ಹ್ಮ್
ಇದು ಜರಾ ಚಿಪ್ ಚಿಪ್ಗಳು ಯವ್ವ.
ಅಜಿ ಬಿಲ್ಲ ಹೋಗು, ಇದು ಮಾಡ್ತಾ. ಈಗ ನೋಡ್ರಿ ನಮ್ ಸಮೃದ್ಧಿಗೆ ಒಂದ ಡ್ರೆಸ್ ಹೊಲಿಲತ್ತೀನ್ರಿ. ಇಲ್ಲಿ ನೋಡ್ರಿ ವೈಟ್ ಅಂದ ಅರ್ಬಿ ಕಟ್ ಮಾಡ್ಕೊಂಡ ಇದೆಲ್ಲ ಈ ರೀತಿ ಪ್ಲೇಟ್ಸ್ ಹಾಕಿನ್ರಿ. ಈಗ ಇಲ್ಲಿ ಈ ರೀತಿ ರೆಡಿ ಮಾಡ್ಕೊಂಡೇನ್ರಿ. ಆ, ಈಗ ಸ್ಲೀವ್ ಅದು ಎಲ್ಲ ಹಚ್ಚಿನ್ರಿ, ಅಂದ್ರ ತೋಳದ ಹಚ್ಚಿನ್ರಿ, ಕೊಳ ಹೊಲ್ದಿನಿ, ಎಲ್ಲ ಹೊಲ್ದಿನ್ರಿ. ಮತ್ತ್ ಇಲ್ಲೇ ಎರಡ ಡೋರಿ ಮಾಡ್ಕೊಂಡೇನ್ರಿ. ಈಗ ತೋಳಿಂದ ಫಿಟ್ಟಿಂಗ್ ಮಾಡಮ್ರಿ.
ಇದ್ರದ ಪೂರ್ತಿ ವಿಡಿಯೋ ಬೇಕಂತಂದ್ರ ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರ ಕಟ್ಟಿಂಗ ಮತ್ತ ಇದು ಮಾಡೋದು ಬೇಕಂದ್ರ ಕಮೆಂಟ್ ಮಾಡ್ರಿ.
ಹ್ಮ್ ಹ್ಮ್ ಹಂಗೆ. ಹ್ಮ್ ಹ್ಮ್ ಬರುತ್ತೆ ಬೇಡ ಬೇಡ, ಬದನಿಕಾಯಿ ಬದನಿಕಾಯಿ ಬೇಡ, ಬದನಿಕಾಯಿ ಬೇಡ. ನೀ ಬರೋದೇ ಉಣ್ಬೇಕು, ಬರೋದೇ ಉಣ್ಬೇಕು. ಈಗ ಅಣ್ಣ ಬರ್ತಾನ, ಅಣ್ಣ ಬರ್ತಾನ, ಅಣ್ಣ ನೀವು ಉಣತ್ರ. ಹ್ಞೂ ಅಣ್ಣ ಹೊಂಟಾನ ನೋಡ. ಅಣ್ಣ ಬಂದಾನೆ. ಬಸ್ ಅಣ್ಣನ ಬಸ್ ಅಂತ ನೋಡು.
ಇದ ಡೋರಿ ಇದ್ರ ಕೊಡ್ಬೇಕ್ರಿ ಇಲ್ಲೇ ಹೊಲಿಬೇಕಾದ್ರನ.
ಅಲ್ಲಿ ಮೌನ ಜಗಳ.
ಹ್ಮ್
ಅವನು ಮೌನ ಜಗಳ ಕಿಲ್ ಕಿಲ್ ಹುಡ್ಗ ಮೌನ ಜಗಳ. ಮಮ್ಮಿ ಬಿಡ್ತೀನಿ, ಮಮ್ಮಿ ಬಿಡ್ತೀನಿ. ಹ್ಞೂ
ಅಂದ್ರೆ ಒಂದ್ ಸ್ವಲ್ಪ ಢೀಲ ಆದ್ರ ಬಿ ಡೋರಿ ಕಟ್ದೇವ್ ಅಂತಂದ್ರ ಕರೆಕ್ಟ್ ಆಗಿ ಕೂಡ್ತದೆ ಫಿಟ್ಟಿಂಗ್. ಕತ್ರಿ ಎಲ್ಲಿ ತಗೊಂಡ್ರು ಸಮೃದ್ಧಿ ಇದು
ಇಲ್ಲಿ
ಹುಚ್ಕಡ್ದ ಒಂದ್ ಸ್ಲೀಪ್ ಹುಚ್ಕಡ್ದ ಒಂದ ಫಿಟ್ಟಿಂಗ್ ಮಾಡಿ ತೋರಿಸ್ತೀನಿ ರೀ ಯಾವ ರೀತಿ ಬಂದಂತ. ಯಾಕಮ್ಮ ಡೋರಿ ಇನ್ನೊಂದು ಡೋರಿ ತಗೊಂಡ್ಬಿಟ್ಟಿದ್ರಿ. ಇದಕ್ಕಿನ್ನ ಡೋರಿಗೆ ಮುಂದ ಡಿಸೈನ್ ಹಚ್ಬೇಕ್ರಿ.
ಕಿಲ್ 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 ಅಣ್ಣ ಬಂದ, ಅಣ್ಣ ಬಂದ.
ಇಲ್ವಾ ಮ್ಯಾವ್ ಇವು ಜಗಳತ್ತ ಇವು ಮೌಗ ಮೌಗ
ಸಮೃದ್ಧಿಯ ಸುಮ್ ಕುಂದ್ರಮ್ಮ
ಮೌ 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 ಜಗಳ ಮೌ
ಬಂಗಾರಿ, ಸುಮ್ಮನೆ ಕುಂದ್ರು. ಎಕ್ಸ್ಟ್ರಾ ಬಟ್ಟಿ ಕಟ್ ಮಾಡ್ಕೊಂಡ್ಬಿಡ್ತೀನಿ ಇದು. ಸಮೃದ್ಧಿ ಸಮೃದ್ಧಿ ನನ್ ಮುದ್ದಿನ ಬಂಗಾರಿ ಬಂಗಾರಿ. ಹ್ಮ್ ಹ್ಮ್ ಅಮ್ಮೋ, ಏ ಅಮ್ಮೋ,
ಚಪಾತಿ ಒಳತ್ತ ಚಪಾತಿ.
ಇದು ಎಕ್ಸ್ಟ್ರಾ ಬಂದಿದೆ ಒಂದ್ ಸ್ವಲ್ಪ, ಅಂದ್ರೆ ಒಂದ್ ಸೈಡಿಂದ ಎಕ್ಸ್ಟ್ರಾ ಬಂದಿದೆ ಒಂದ್ ಸ್ವಲ್ಪ ಕಟಿಂಗ್ ಮಾಡಾಗ ಅದೊಂದ್ ಸ್ವಲ್ಪ ತೆಕ್ಕೊಂಬಿಡಮ್ರಿ. ಯಾಕಂದ್ರೆ ಈಗ ಅದು ಪ್ಲೇಟ್ ಹಾಕಿನಲ್ರಿ, ಅದು ಇದಕ್ಕ ಜಾಯಿಂಟ್ ಮಾಡೋದಿರ್ತರಿ ಅದು. ಈಗ ಅದಕ್ಕಿದ ಕಟ್ ಮಾಡ್ಕೊಂಡ್ಬಿಟ್ರೆ ಎಕ್ಸ್ಟ್ರಾ ಇದ್ದದ ಅಂತಂದ್ರ ಕರೆಕ್ಟ್ ಆಗಿ ಬಿಡ್ತದ್ರಿ. ಏ ಅಮ್ಮ ಸುಮ್ ಕುಂದ್ರು, ಸುಮ್ ಕುಂದ್ರು ವಾಗುಡ್ತಿ. ಹ್ಮ್
ಈ ಕೆಲಸ ಪಕ್ಕ ತಗೊಂಡು
ಬಂದ ಸಮು.
ಇದ್ರ ಹಿಡ
ಹ್ಮ್
ಇದೆಲ್ಲರ ಜೊತೆ ಹಿಡ್ದ ಅದು ಬೇಕಾದಂಗೆ ಹಾಕೋದು ಬಕಸ್
ಹ್ಮ್ ಇಷ್ಟಿರ್ಲಿ ಎಡಲ್ಲ, ಇನ್ನೊಂದ್ ಸ್ವಲ್ಪ ಹತ್ ಮಾಡ್ಲವ ಸಮೃದ್ಧಿ. ಏ ಇನ್ನೊಂದ್ ಸ್ವಲ್ಪ ಹತ್ ಮಾಡ್ಕೊಲೇನು?
ಎಂತ ಹಿಂದೆ ಜರ ಹಿಡಿಬೇಕ ಈ ಮಗ್ಗ ಹಿಂದೆ ಬೆನ್ನಿಗೆ ಜರ
ಇರ್ಲಿ. ಎಲ್ಲಿ ಇದು ಟ್ಯಾಕ್ಸ್ ಹಿಡಿಬೇಕಂದಿನಿ, ಇದು ಹಿಂದೆ ಹಿಡಿತಾರ್ಕಿ ಹಿಡ್ದದ್ದು
ಎದ್ರ ಹಿಡಿತಾರ ಎದ್ರ ಹ್ಞೂ ಸುಮ್ ಸುಮ್ ಜರ ಸುಮ್ ಸುಮ್ಮ ಹಿಡಿಬೇಡ್ರೆ ಸುಮ್ ಜರ ದಂಡಿಗೆ ತುದಿ
ಹಿಡಿಲಿ ಹಿಂದ. ಇದು ಇದ್ರಾಗೆ ಕೊಡ್ತಿದ್ದ ನಾನು ಹಂಗಿದ್ದ ಕಸಿಗಳು ಇಲ್ಲಿ ಇದಿಲ್ಲ ಹೆಂಗ್ ಕಟ್ಲ ಬರ್ತವ ಬರ್ತಾವ.
ಏನು ಅದ್ರ ಹೆಂಗೆ ಬರ್ತಾ ಕಸಿ ಸ್ವಲ್ಪ ಚಂದ.
ಹಿಡಿ ಸ್ವಲ್ಪ
ಹ್ಞೂ ನೋಡ್ ಚಂದ ಕಾಣಿಸ್ತದ.
ಹಿಡಿದ್ರ
ಹ್ಞೂ ಈ ಹೊಲಿ ನೋಡ ಮತ್ತೆ.
ಒಂದಿಂದ ಈಗ ಇದು ಆಯ್ತೀಗ ತಳಗಿನ ಜಾಯಿಂಟ್ ಮಾಡೋದು, ಅದಕ್ಕೆ ಈಗ ಹಿಡಿಬೇಕು ಹಿಡಗತ್ತೆ.
ಹ್ಞೂ ಇಲ್ಲ ಬಿಡು, ಮತ್ತೊಂದು ಅದು ಅಂಗಿ ಹೊಲ
ಹಿಡಿತೀನಿ ಸ್ವಲ್ಪ
ತುದಿ.
ಚೂರು ಹಿಡಿಬೇಕು ಸ್ವಲ್ಪ ನಮ್ಗಪ್ಲೆ.
ಹ್ಞೂ ಹ್ಞೂ ಈಗ ನಮ್ಮ ಬೆನ್ನಾಗ ಹೆಂಗೆ ಗಿರ ಬಾರೆ ಬಾ.
ಅಮ್ಮಕ್ಕಾಯಿ ಇದು ಪೂರ್ತಿ ರೆಡಿ ಮಾಡಿ ಹೆಂಗಾಗ್ಯದ ಅಂತೇಳಿ ರೆಡಿ ಆದಪ್ಲೆ ತೋರಿಸ್ಕೊಡ್ತೀನಿ ರೀ ನಾನೀಗ. ಯಾಕಂದ್ರೆ ವಿಡಿಯೋ ಭಾಳ ಲೆಂತ್ ಆಗ್ತದೆ ರೀ.
ಬರ. ಏಯ್
ಹ್ಮ್ ಮಸ್ತ್ ಐತಿ ನೋಡಿ.
ಬರ ಬರ.
ಇದ್ರ ಸೈಜ್ ನೋಡ್ಕೊಂಡು ಈಗ ಇದು ಇದು ಮಾಡ್ಬೇಕು. ಈಗ ನೋಡ್ರಿ ನಮ್ ಸಮೃದ್ಧಿದ ಡ್ರೆಸ್ ಹೊಲ್ಯದ ಕಂಪ್ಲೀಟ್ ಐತ್ರಿ. ಟೈಮ್ ನಾಲ್ಕೂವರೆ ಐತ್ರಿ. ನಮ್ ಸಮೂನ ಸಾಲಿಂದ ಬಂದನ್ರಿ. ಯಾಕಂದ್ರ ನಮ್ ಸಮೃದ್ಧಿ ಒಂದ್ ಜಲ್ದಿ ಹೊಲಿಲಕ ಬಿಡಲ್ರಿ. ನೋಡ್ರಿ ಈ ರೀತಿ ಆ ತೋಳ್ ಹಚ್ಚಿನ್ರಿ ಇವ ಡಬಲ್ ತೋಳ್ ಮಾಡಚ್ಚಿನ್ರಿ ಹಿಂಗ. ಮತ್ತ ಕೊಳ್ಳ ಅಂತಂದ್ರ ಈ ರೀತಿ ಚೌಕ್ ಇಟ್ಟಿನ್ರಿ. ಇದಕ್ಕೊಂದ್ ಸ್ವಲ್ಪ ಡಿಸೈನಿಂಗ್ ಏನ್ರ ಮಾಡ್ಕೋಬೇಕಾಗಿತ್ತು ಅಂತಂದ್ರ ನಾಳೆ ಮಾಡ್ತೀನ್ರಿ. ಈಗ ಸದ್ಯಕ್ ನೋಡ್ರಿ ನಮ್ ಸಮೃದ್ಧಿ ಡ್ರೆಸ್ ಈ ರೀತಿ ಹೊಲ್ದಿ ನೋಡ್ರಿ ನಾ ಇವತ್ತ.
ಬಿಚ್ಕೊತೀನಿ ಬಿಚ್ಕೊತೀನಿ ಬಿಚ್ಕೊತೀನಿ.
ನೋಡ್ರಿ ಹೆಂಗ್ ಕಾಣಿಸಕತ್ತ ಅಂತ ಹೇಳಿ.
ನೀ ತೆಗಿತಿಲ್ಲ ಮಿಷನ್ ಪೂಜೆದು ನಾನೇ ತಿರುಮಲ ಸಮುದ್ರ ಅಂತ ಇರ್ತೀನಿ ನಾ.
ಹಾ ನೋಡ್ರಿ ನ್ಯೂ ಡ್ರೆಸ್ ನಮ್ ಸಮೃದ್ಧಿದು ಹೆಂಗ್ ಕಾಣ್ಸಕತ್ತದ ಇವತ್ತ ನಾನು ಹೊಲ್ದಿದ್ದ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಹ್ಮ್
ಇವತ್ ನನಗ್ ಭಾಳ ಅಂದ್ರ ಭಾಳ ಖುಷಿ ಅನ್ಸಕತ್ತದ್ರಿ.
ಹ್ಮ್
ಯಾಕಂತಂದ್ರ ನನ್ ಕೈಯಾರ ನಾನೇ ಹೊಲ್ದು ಆ ನನ್ ಮಗಳಿಗೆ ಹಾಕೋದಲ್ರಿ, ಅದು ಒಂದ್ ಭಾಳ ಖುಷಿ ಅಂತ ಅನಸ್ತದ್ರಿ. ನಾವಿವಾಗ ಆ ಅಂದ್ರ ಬಾಜಾರ್ಲಿಂದ ತಂದ್ ಹಾಕೋ ಬಟ್ಟಿನೇ ಬೇರೆ ರೀ. ನಮ್ ಕೈಯಾರ ನಮ್ಮ ಮಕ್ಕಳಿಗೆ ನಾವ್ ರೆಡಿ ಮಾಡ್ಕೊಡ್ತೇವಲ್ರಿ, ಅದ್ರ ಖುಷಿನ ಬೇರೆ ರೀ. ಅದಕ್ರಿ ಫಸ್ಟ್ ಟೈಮ್ ಯಾರಿಗೂ ಬೇಡಪ್ಪ ನನ್ ಮಗಳಿಗೆ ಹೊಲಿಬೇಕಂತ ಹೇಳಿ ಫಸ್ಟ್ ನಾನ ನನ್ ಮಗಳಿಗೆ ಹೊಲ್ದಿ ನೋಡ್ರಿ ಇವತ್ತ. ಹೆಂಗ್ ಅನಸ್ತ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದ್ರದ್ದು ಏನಾರೇ ಪೂರ್ತಿ ವಿಡಿಯೋಸ್ ಬೇಕಂದ್ರ ಹೇಳಿನಲ್ರಿ, ಕಮೆಂಟ್ ಮಾಡಿದ್ರಿ ಅಂತಂದ್ರೆ ನಾನು ಕಂಪ್ಲೀಟ್ ವಿಡಿಯೋ ಹಾಕ್ತೀನಿ ರೀ. ಆ ನಾಳೆಗೆ ಬ್ಲೌಸ್ ಕಟಿಂಗ್ ವಿಡಿಯೋ ಹಾಕ್ತೀನಿ ರೀ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲಿ ಅಲ್ಲಿ ನೀನೇ ತಂದಿ. ಹ್ಮ್ ನೋಡಿ ಯಾವ್ದು
ಆ ಇವತ್ತ ಫಸ್ಟ್ ಟೈಮ್ ನನ್ನ ಮಗು ಡ್ರೆಸ್ ಸಮೃದ್ಧಿ ಡ್ರೆಸ್ ಯಾವ ರೀತಿ ಅಂತೇಳಿ ಪಟ ಪಟ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಸಮೃದ್ಧಿ ಸಲ್ಯಾಕ ರೆಡಿ ಮಾಡಿದ್ ನೋಡ್ರಿ ಹೊಸ ಡ್ರೆಸ್ ಮಸ್ತ್ ಅಂದ್ರ ಮಸ್ತ್ ಆಗ್ಯದ ನೋಡ್ರಿ. ನೋಡ್ತಿರ್ಬೋದ್ರಿ. ಇದ ಹ್ಮ್ ಇನ್ನೊಂದ್ ಎರಡು ದಿನ ಬಿಟ್ಟು ಹಾಕ್ತೀನಿ ರೀ. ನಾಳೆ ಹಾಕಿದ್ರೆ ನಡೀತು ಹುಕ್ ಹಚ್ಚಿ. ನಾಳೆಗೆ ಇಲ್ಲೊಂದ್ ಸ್ವಲ್ಪ ಹುಕ್ ಹಚ್ಚದ ರೀ, ಹುಕ್ ಹಚ್ಚಿ ನಾಳೆ ಹಾಕಿ ತೋರಿಸ್ತೀನಿ ರೀ. ಮಸ್ತ್ ಕಾಣಿಸ್ತು ನೋಡ್ರಿ ನಮ್ಮ ಸಮೃದ್ಧಿಗೆ. ಫಸ್ಟ್ ನಮ್ಮ ಸಮೃದ್ಧಿ ಹೊಲ್ದಿ ನೋಡ್ರಿ ನಾನು ಹೆಂಗೆ ಕಾಣಿಸಕತ್ತ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾಳೆಗೆ ಉಡಿಸ್ತೀನಿ ರೀ ಆಕಿಗೆ.
ಮಿಷನ್ ತಂದ್ಮೇಲೆ ಸಮೃದ್ಧಿ ಪಾಳಿ.
ಮಿಷಿನ್ ತಂದ್ಮೇಲೆ ಫಸ್ಟ್ ಸಮೃದ್ಧಿಗೆ ರೀ ಇವೆರಡ ಡೋರಿ ಹಚ್ಚೀನಿ ರೀ. ಇಲ್ಲಿ ನೋಡ್ರಿ ಇದ್ರದ್ದು ಏನಾರ ಪೂರ್ತಿ ವಿಡಿಯೋಸ್ ಅಂದ್ರೆ ಕಟ್ಟಿಂಗ ಎಲ್ಲ ತೋರಿಸ್ರಿ ಅಕ್ಕ ಅಂತ ಹೇಳಿದ್ರಿ ಅಂತಂದ್ರೆ ನಾನು ಮತ್ತೊಂದು ವಿಡಿಯೋಸ್ ಮಾಡಿ ಹಾಕ್ತೀನಿ ರೀ. ಪೂರಾ ಕಟ್ಟಿಂಗ ಮತ್ತು ಟಿಚಿಂಗ ಎಲ್ಲ ಕಂಪ್ಲೀಟಾಗಿ ಹಾಕ್ತೀನಿ ರೀ. ನೋಡಿರಿ ಈ ರೀತಿ ಹೊಲ್ದಿ ನೋಡ್ರಿ ಇವತ್ತು ಸಮೃದ್ಧಿಗೆ. ಇದಂತಂದ್ರೆ ಇಲ್ಲೊಂದು ಉಕ್ಕ ಹಚ್ಚೋದು ಮಾಡೀನಿ ರೀ. ಯಾಕಂದ್ರೆ ಮಕ್ಳಿಗೆ ಕಳಿಲಕ್ಕ ಈಸಿ ಆಗ್ಬೇಕಲ್ರಿ, ಅದಕ್ಕೆ ಇದೊಂದು ಉಕ್ಕ ಹಚ್ಚೋದ್ರಿ. ವೈಟಾಗಿ ಮಸ್ತತ್ನಾಗ ಅದ ರೀ.